ಸೋಮವಾರ ಮತ್ತು ಮಂಗಳವಾರ ಮೈಸೂರಿನಲ್ಲಿರೋ ರಾಡಿಸನ್ ಬ್ಲೂನಲ್ಲಿ ನಮ್ಮದೊಂದು ವಸ್ತು ಪ್ರದರ್ಶನ ಆ, ಕಾರ್ಯಕ್ರಮ ಇದೆ, ಎಕ್ಸಿಬಿಷನ್ ಇದೆ, ಹೈಲೈಫ್ ಬ್ರೈಡ್ಸ್ ಅಂತ. ಈ ವರ್ಷದ ಎರಡನೇ ಬಾರಿ ಮಾಡ್ತಿರೋ ಶೋ ಇದು. ಹೈಲೈಫ್ ಮೂರು ಕ್ಯಾಟಗರಿ ಇದೆ. ಒಂದು ಹೈಲೈಫ್ ಎಕ್ಸಿಬಿಷನ್ಸ್, ಒಂದು ಹೈಲೈಫ್ ಬ್ರೈಡ್ಸ್ ಮತ್ತು ಒಂದು ಹೈಲೈಫ್ ಜ್ಯುವೆಲ್ಸ್ ಅಂತ. ಈ ಬಾರಿ ನಾವು ಹೈಲೈಫ್ ಬ್ರೈಡ್ಸ್ ಅಂತ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಹತ್ತರಿಂದ ರಾತ್ರಿ ಎಂಟೂವರೆ ತನಕ ಇರುತ್ತೆ, ಏಳು ಮತ್ತು ಎಂಟನೇ ತಾರೀಕು. ಇದಕ್ಕೆ ಯಾವುದೇ ತರಹದ ಎಂಟ್ರಿ ಫೀಸ್ ಇರೋದಿಲ್ಲ. ಹೈಲೈಫ್ ಬ್ರೈಡ್ಸ್ ಅಲ್ಲಿ ಏನಿರುತ್ತೆ ಅಂತ ಎಲ್ಲರೂ ಕೇಳಿದ್ರೆ, ಇದರಲ್ಲಿ ಎಲ್ಲಾ ತರ ಬಟ್ಟೆ, ವಸ್ತ್ರಗಳು ಮತ್ತೆ ಆಭರಣಗಳು ಮತ್ತೆ ಮನೆಗೆ ಬೇಕಾಗಿರೋ ಹೋಮ್ ಡೆಕೋರ್ಗಳು ಎಲ್ಲಾನು ದೊರಕತ್ತೆ. ಆದರೆ ಸ್ವಲ್ಪ ಮದುವೆ ಸಮಾರಂಭಗಳಿಗೆ ಬೇಕಾಗೋ ಹೆಚ್ಚು ತರ ವಸ್ತ್ರಗಳು ಸಿಗೋ ಅಂತ ಒಂದು ಜಾಗ ಆಗಿರುತ್ತೆ. ಆ, ನೀವು ಕೇಳ್ಬೋದು, ಇಲ್ಲಿ ಹೈಲೈಫ್ ಬ್ರೈಡ್ಸ್ ಅಲ್ಲಿ ಯಾವ್ಯಾವ ತರ ಇರುತ್ತೆ, ಏನಿರುತ್ತೆ ಅಂತ. ಎಲ್ಲ ಡಿಸೈನರ್ಸ್ ದೇಶ ದೇಶ ಮೂಲಗಳಿಂದಲೂ ಆಲ್ ಓವರ್ ಇಂಡಿಯಾ ಬಂದು ಅವ್ರದ್ದೊಂದು ಸ್ಪೆಷಾಲಿಟಿನ ಶೋಕೇಸ್ ಮಾಡ್ತಿರ್ತಾರೆ. ಆಮೇಲೆ ಇಲ್ಲಿ ನೂರು ರೂಪಾಯಿಂದ ಹಿಡಿದು ಐವತ್ತು ಸಾವಿರ ರೂಪಾಯಿವರೆಗೂ ಸಿಗುವಂತ ವಸ್ತು ಪ್ರದರ್ಶನ ಆಗಿರುತ್ತೆ. ಏನಕ್ಕೆ ಇಲ್ಲಿ ಬರಬೇಕು ಅಂತ ಕೇಳಿದ್ರೆ, ಏನೇ ಒಂದು ಸಮಾರಂಭ ಆದರೆ ನಾವು ಸಾಮಾನ್ಯವಾಗಿ ಮೈಸೂರವರು ಬೆಂಗಳೂರಿಗೆ ಹೋಗಿ ತಗೊಳ್ಳೋಂಥ ಅಭ್ಯಾಸಗಳಿದೆ ಅಂತ ಕೇಳ್ಪಟ್ಟಿದ್ದೀನಿ. ಒಂದೇ ಕಡೆ ಎಲ್ಲ ವಸ್ತುಗಳು ಸಿಗುವಂಥ ಎಕ್ಸಿಬಿಷನ್ ಆಗಿರುತ್ತೆ ನಮ್ಮ ಹೈಲೈಫ್. ಆದಷ್ಟು ಈ ವಿಷಯವನ್ನು ಎಲ್ಲರಿಗೂ ಮುಟ್ಟಿಸ್ಲಿಕ್ಕೆ ನಿಮ್ಮ ಒಂದು ಸಹಾಯವನ್ನು ಕೋರ್ತೀನಿ. ಮತ್ತೆ ನೀವು ಕೂಡ ನಾಳಿದ್ದು ಎಲ್ಲರೂ ಇನಾಗ್ರೇಷನ್ಗೆ, ಇನಾಗ್ರೇಷನ್ ಬಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇರುತ್ತೆ, ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಪ್ರಗತಿಯ ಭರವಸೆಯ ಅಮೃತ ಗಳಿಗೆ, ಉಚಿತ ಭವಿಷ್ಯ, ಅಂತಿಮ ಪರಿಹಾರ. ಶ್ರೀ ದುರ್ಗಾ ಪರಮೇಶ್ವರಿ ಜ್ಯೋತಿಷ್ಯಾಲಯ.
ಯಾವುದೇ ವಶೀಕರಣವಾರು ಕ್ಷಣ ಮಾತ್ರದಲ್ಲೇ ನಿಮ್ಮ ಕೈವಶ ಮಾಡಿಕೊಡುತ್ತಾರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಯಾವ ವಿಷಯವನ್ನು ತಿಳಿಸುತ್ತೇನೆ ಎಂದರೆ, ನಿಮ್ಮ ಮೇಲೆ ಮಾಟ ಮಂತ್ರದ ಪ್ರಯೋಗವಾಗಿದ್ದರೆ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದರೆ, ಮನೆಯಲ್ಲಿ ಬಹಳಷ್ಟು ಕಿರಿಕಿರಿ ವಾತಾವರಣ ಸೃಷ್ಟಿಯಾಗಿದ್ದರೆ, ಅದರಿಂದ ಪರಿಹಾರವನ್ನು ಯಾವ ರೂಪದಲ್ಲಿ ಮಾಡಬೇಕು ಎಂದು. ಅದಕ್ಕಾಗಿ.